ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Welcome back to Samrudhi garden. ಇವತ್ತು ಸ್ವಲ್ಪ ಹೂವು harvest ಮಾಡ್ತಾಯಿದ್ದೀನಿ. ಅದಾಗೆ ಪಾಲಕ್ ಬೀಜದ ಬಗ್ಗೆ ನಿಮಗೆ ಮಾಹಿತಿ ನೀಡ್ತಾಯಿದ್ದೀನಿ. ಏನಪ್ಪ ಅಂದರೆ, ಪಾಲಕ್ ಗಿಡ ಹಾಕಿದ್ದೆ ಎರಡು, ಅದನ್ನೇನು ನಾನು ತಂದಾಕಿರಲಿಲ್ಲ. ಮನೆಗೆ ಸಾಂಬಾರು ತಂದಾಗ ಎರಡು ಗಿಡ ಅದರಲ್ಲೇ ನೆಟ್ಟಿದ್ದೆ. ಅದು ಸ್ವಲ್ಪ ಸೊಪ್ಪು harvest ಮಾಡ್ಕೊಂಡು 2-3 ಸಲ ಆದಮೇಲೆ ಅದು ಹಾಗೆ ಹೂವಾಗ್ಬಿಟ್ಟಿತ್ತು. ಹೂವಾಗಿ ಇವಾಗ ಬೀಜ ರೆಡಿಯಾಗಿದೆ. ಅದು ಗೋಲ್ಡನ್ ಕಲರ್ ಬಂದಮೇಲೆ ಅದನ್ನು harvest ಮಾಡ್ಕೊತಾ ಇದ್ದೀನಿ ನಾನು. ಅದು ಯೆಲ್ಲೋ ಕಲರ್ ಆಗುತ್ತೆ. ಆವಾಗ harvest ಮಾಡಿ ಅದೆಲ್ಲ ಬೇರೆಲ್ಲ ತೆಗೆದು ಒಣಗಕ್ಕಿಡಬೇಕು. ನೋಡಿ, ಈ ರೀತಿ ಆಗಿದೆ. ನೋಡಿ, ನಾನು ಇದೇ ಮೊದಲನೇ ಬಾರಿ ಮಾಡ್ತಾ ಇರೋದು. ಯಾವತ್ತೂ ನಾನು ಮಾಡೂ ಇರಲಿಲ್ಲ ಅಥವಾ ಎಲ್ಲೂ ನೋಡೂ ಇರಲಿಲ್ಲ. ಇದೇ ಮೊದಲನೇ ಬಾರಿಗೆ ತುಂಬ ಚೆನ್ನಾಗಾಗಿದೆ. ಇದು ನೋಡೋಣ ಹೇಗಾಗುತ್ತೆ, ನಾನೇ ಮನೇಲಿ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡಿದ್ದೀನಿ. ನೋಡಿ, ಇಷ್ಟು ಉದ್ದ ಎರಡು ಗಿಡ ಇತ್ತು, ಎರಡು ಗಿಡದಲ್ಲಿ ಆಗಿದೆ. ಇನ್ನೊಂದು ಗಿಡನೂ ಐತೆ, ಅದರಲ್ಲಿ ಇನ್ನೂ ಆಗಿಲ್ಲ. ಇಲ್ಲಿ ನೋಡಿ, ಈ ಥರ ಆಗಿದೆ. ಈ ಥರ ಆದಮೇಲೆ ಅದನ್ನು ಕಟ್ ಮಾಡಬೇಕು. ಬೇಗ ತೆಗೆದ್ಬಿಟ್ರೆ ಅದು ಎಳಸಾಗ್ಬಿಟ್ಟು ಬೀಜ ಇರುತ್ತೆ, ಚೆನ್ನಾಗಿ ಬರೋಲ್ಲ. ಅದನ್ನು ಒಂದು 3 ದಿನ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ನೋಡಿ, ಈ ರೀತಿ ಇರುತ್ತೆ. ಬಿಸಿಲಲ್ಲಿ ಒಣಗಿದ್ಮೇಲೆ ಈ ರೀತಿ ಮಾಡ್ಕೊಂಡು ಅದರಲ್ಲಿರೋ ಬೀಜಗಳೆಲ್ಲ ತಗೋಬೇಕು. ತಗೊಂಡು ಅದನ್ನು ಬೀಜನೂ ಒಂದು 3-4 ದಿವಸ ಒಣಗಿಸ್ಬಿಟ್ಟು ಅದನ್ನು ಶೇಖರಣೆ ಮಾಡಿ ಇಟ್ಕೋಬೇಕು. ಅದನ್ನು ನಾವು ಯಾವಾಗ ಬೇಕೋ ಅವಾಗ ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ನೋಡಿ, ಈ ರೀತಿಯಾಗಿದೆ. ನೋಡಿ, ಎರಡು ಗಿಡದಲ್ಲಿ ಇಷ್ಟು ಬೀಜ ಸಿಕ್ಕಿದೆ. ನೋಡಿ, ಇಷ್ಟಿದೆ ಬೀಜ. ಅದನ್ನು ಚೆನ್ನಾಗಿ ಒಣಗಿಸ್ಬೇಕು. ಇದೇನು ಕಷ್ಟ ಅಲ್ಲ ಅಂದ್ಕೊಂಡಿದ್ದೀನಿ. ಅದು ನಾವು ಸೊಪ್ಪು ಹಾಕಿದಾಗ ಬರುತ್ತಾ ಇಲ್ವಾ ಅನ್ನೋದನ್ನು ನೋಡಬೇಕಷ್ಟೆ. ನಾನು ಒಂದು ಸಲನೂ ಮಾಡಿಲ್ಲ, ಇದೇ ಮೊದಲು ನಾನು ಮಾಡ್ತಾಯಿರೋದು. ನೋಡಿ, ಇಷ್ಟು ಸಿಕ್ಕಿದೆ. ಇದನ್ನು ಒಣಗಕ್ಕೆ ಹಾಕ್ಬಿಟ್ಟು ಒಂದು 3 ದಿನ ಒಣಗಿಸ್ಬಿಟ್ಟು ಎತ್ತಿಡ್ತೀನಿ. ಅದೊಂದು ಸ್ವಲ್ಪ ಒಂದು ತಿಂಗಳಾದಮೇಲೆ ಹಾಕಿ ನೋಡ್ತೀನಿ ಬರುತ್ತಾ ಹಿಂಗೆ ಅಂತ. ಅವಾಗ ನಿಮ್ಗೆ ಹೇಳ್ತೀನಿ. ಈ ಟೆರೆಸ್ ಮೇಲಿರೋದು ನೋಡಿ, ಇದ್ರಲ್ಲಂತೂ ತುಂಬ ಬೀಜ ಇದೆ. ಎಷ್ಟು ದೊಡ್ಡದಾಗಿದೆ ಅಂತ, ಒಂದೇ ಗಿಡ ತುಂಬ ಚೆನ್ನಾಗಿದೆ. ಇದಿನ್ನೂ ಬೀಜಕ್ಕೆ ಬಂದಿಲ್ಲ, ಇನ್ನೂ ಬಲ್ತಿಲ್ಲ, ಇದು ಹಾಗೆ ಬಿಟ್ಟಿದ್ದೀನಿ. ಇದರಲ್ಲಂತೂ ತುಂಬ ಬೀಜಗಳಾಗಿದೆ. ಇದು ದೊಡ್ಡ ಗಿಡ, ಸುಮಾರು ದೊಡ್ಡದಾಗಿ ಬೆಳೆದಿದೆ. ನೋಡ್ಬೇಕು ಎಷ್ಟು ಸಿಗುತ್ತೆ ಅಂತ. ನಾನು ಜಾಸ್ತಿನೇ ಸಿಗುತ್ತೆ ಅಂದ್ಕೊಂಡಿದ್ದೀನಿ. ಇದನ್ನು ಬೀಜಕ್ಕೆ ಬಂದಿಲ್ಲ, ಅದಕ್ಕೆ ಇನ್ನು ಸ್ವಲ್ಪ ದಿನ ಹೋದ್ಮೇಲೆ ಕೀಳೋಣ ಅಂತ ಹಾಗೆ ಬಿಟ್ಟಿದ್ದೀನಿ ಅದನ್ನು. ಇದು ಕುರಿ ಗೊಬ್ಬರ ನಾನು ಲಾಸ್ಟ್ ಟೈಮ್ ತೋರಿಸಿದ್ನಲ್ಲ, ಆವಾಗ ಸ್ವಲ್ಪ ನೀರು ಹಾಕ್ಬಿಟ್ಟು ಎಲ್ಲ ಪುಡಿ ಮಾಡಿಟ್ಟಿದ್ದೆ. ಅದಕ್ಕೆ ಬಿಸಿಲಿಗೆ ಹಾಕಿದ್ದೆ ಒಣಗ್ಲಿಕ್ಕೆ ಚೆನ್ನಾಗಿ ಅಂದ್ಬಿಟ್ಟು. ನೋಡಿ, ಎಷ್ಟು ಚೆನ್ನಾಗಿ ಪುಡಿ ಪುಡಿಯಾಗಿದೆ, ತುಂಬ ಚೆನ್ನಾಗಿದೆ ಗೊಬ್ಬರ. ಎಲ್ಲ ಪುಡಿ ಮಾಡಿ ಒಂದು 3 ದಿನ ಬಿಸಿಲಿಗೆ ಹಾಕಿದ್ದೆ. ಆಮೇಲೆ ಮೋಡ ಬಂದ್ಬಿಡ್ತು ನೋಡಿ, ಒಂದು 3 ದಿನ ನಮ್ಮ ಕಡೆ ಮೋಡ. ಅದಕ್ಕೆ ಮಳೆ ಏನಾದರೂ ಬಂದರೆ ಮತ್ತೆ ತೇವಾಗ್ಬಿಡುತ್ತೆ ಅಂದ್ಬಿಟ್ಟು ಅದನ್ನು ಒಣಗಿಸ್ಬಿಟ್ಟು ಎತ್ತಿಡ್ತಾಯಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಚೆನ್ನಾಗಿದೆ ಗೊಬ್ಬರ. ಎಲ್ಲ ಪುಡಿ ಮಾಡಿದ್ದೀನಿ. ಇದರಲ್ಲಿ ಹಾಗೆ ಪಿಕ್ಕೆ ಇದ್ದರೆ ಚೆನ್ನಾಗಿರೋದಿಲ್ಲ, ಅದು ಏನು ಅದರಲ್ಲಿ ಪೌಷ್ಟಿಕಾಂಶ ಸಿಗೋದಿಲ್ಲ. ಅದರಿಂದ ನಾನು ಚೆನ್ನಾಗಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ತುಳಸಿ ನಮ್ಮ ಮನೆ ಮುಂದೆ ಇರೋದು. ಇದನ್ನು ಅಂದರೆ ಪೂಜೆ ಮಾಡೋಕ್ಕಲ್ಲ, ಹೂವು ಇದನ್ನು ಸೊಪ್ಪು ಕಿತ್ಕೊಳ್ಳೋಕ್ಕೆ ಅಂತ ಬಿಟ್ಟಿದ್ದೀನಿ ಪೂಜೆಗೆ. ಹಾಗೆ ಪರಂಗಿ ಗಿಡನೂ ಇದೆ ಇಲ್ಲೊಂದು 2-3. ನೋಡಿ, ಇದನ್ನು ಪೂಜೆಗೆ ಅಂದ್ಬಿಟ್ಟು ಹೂವು ಕಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಬಂದಿದ್ದೀನಿ.
ನೋಡಿ ಎಷ್ಟು ಚೆನ್ನಾಗಿ, ತುಂಬ ಚೆನ್ನಾಗಿದೆ. ಒಂದೇ ಗಿಡ ಚೆನ್ನಾಗಿ ಹರಡ್ಕೊಂಡು ಚೆನ್ನಾಗಿ ಬಂದಿದೆ. ಅದಕ್ಕೆ ಪೂಜೆ ಕಟ್ ಮಾಡ್ಕೊತಾ ಇದ್ದೀನಿ. ಇದು ಶುಕ್ರವಾರದ ವಿಡಿಯೋ, ಶನಿವಾರಕ್ಕೆ ಅಂದ್ಬಿಟ್ಟು ಕಟ್ ಮಾಡ್ಕೊತಾ ಇದ್ದೀನಿ ನಾನು. ಒಂದು ಕಟ್ ಮಾಡಿಕೊಂಡು ಒಂದಷ್ಟು ಪೂಜೆಗೆ ರೆಡಿ ಮಾಡಿ ಇಟ್ಕೊಳ್ಳೋಣ ಅಂದ್ಬಿಟ್ಟು ಕಟ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂದೈತೆ. ತುಳಸಿ ಗಿಡನೂ ಅಷ್ಟೇ, ಎರಡಿದೆ ಇಲ್ಲಿ, ಒಂದು ಕಪ್ಪುದು ಇದೆ, ಒಂದು ಬಿಳಿದು ಇದೆ, ಎರಡೂ ಇದೆ. ಆ ಕಪ್ಪುದು ಸ್ವಲ್ಪ ನೆರಳಲ್ಲಿ ಸೇರ್ಕೊಬಿಟ್ಟಿದೆ, ಪರಂಗಿ ಗಿಡದ ನೆರಳಲ್ಲಿ. ಅದು ಅಷ್ಟು ಚೆನ್ನಾಗಿ ಬರ್ತಾ ಇಲ್ಲ. ಅಂದರೆ ಗಿಡ ಚೆನ್ನಾಗಿದೆ, ಸೊಪ್ಪು ಜಾಸ್ತಿ ಇಲ್ಲ ಅದರಲ್ಲಿ. ಇದರಲ್ಲಿ ತುಂಬ ಚೆನ್ನಾಗಿ ಸೊಪ್ಪಿದೆ. ಇದರಲ್ಲಿ ನಾನು ಎಲ್ಲ ಕಟ್ ಮಾಡಿದೆ 2 ಮಾರು ಮೇಲೆ ಸಿಗುತ್ತೆ. ನಾನು ಎಲ್ಲ ಕಟ್ ಮಾಡ್ಕೊಂಡಿಲ್ಲ, ಸ್ವಲ್ಪನೇ ಕಟ್ ಮಾಡ್ಕೊಂಡಿರೋದು, ಎಷ್ಟು ಬೇಕಷ್ಟೇ ನೋಡಿ ಇಷ್ಟು ಕಟ್ ಮಾಡ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಪನ್ನೀರ್ ಪತ್ರೆನೂ ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನೇನು ವೀಡಿಯೋ ಮಾಡಿಲ್ಲ ನಾನು, ಇದ್ರ ಜೊತೆಲೇ ಇದೆ ನೋಡಿ. ಇದನ್ನೆಲ್ಲ ಕಟ್ಟಿದ್ದೀನಿ ನೋಡಿ, ಒಂದು ಮಾರಷ್ಟು ರೆಡಿ ಮಾಡ್ಕೊಂಡಿದ್ದೀನಿ ಕಟ್ಟಿ. ನೋಡಿ ತುಂಬ ಚೆನ್ನಾಗಿದೆ. ನಮ್ಮ ಮನೇಲಿ ವೆಂಕಟೇಶ್ವರನ ದೇವರು ನಮ್ಮ ಮನೆ ದೇವರು, ಅದರಿಂದ ನಾನು ಶನಿವಾರಕ್ಕೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ನೋಡಿ ಶನಿವಾರದ ಅಲಂಕಾರ ಈ ರೀತಿ ಇದೆ ನಮ್ಮ ದೇವ್ರ ಫೋಟೋಗೆ. ನಾವೇ ಬೆಳೆದು ನಾವೇ ಹಾರ ಮಾಡಿ ಫೋಟೋಗೆ ಹಾಕಿ ಪೂಜೆ ಮಾಡೋದು ಎಷ್ಟು ಖುಷಿ ಇರುತ್ತಲ್ವ, ತುಂಬ ಚೆನ್ನಾಗಿ ಖುಷಿ ಇದೆ ನನಗೆ. ಅದಕ್ಕೆ ನಾನು ಶನಿವಾರ ಇದನ್ನೇ ಕಟ್ ಮಾಡ್ಕೊಳ್ಳೋದು. ರಥ ಸಪ್ತಮಿ ಇದು ನಮ್ಮೂರಲ್ಲಿ ತೇರು ನಡೆಯುತ್ತೆ ರಥ ಸಪ್ತಮಿಲಿ, ಶನೇಶ್ವರಂದು. ಅಲ್ಲಿದ್ದು 2 ಈರುಳ್ಳಿ ಮೊಳಕೆ ಬಂದುಬಿಟ್ಟಿತ್ತು, ಅದನ್ನ ಯಾಕೆ ಎಸೆಯೋದು ಅಂದ್ಬಿಟ್ಟು ನಾನು ಹಾಕ್ತಾಯಿದ್ದೀನಿ. ಇದು ನಾನು ಮೊದಲು ಹಾಕಿದ್ದೆ, ಆವಾಗಲೂ ತುಂಬ ಚೆನ್ನಾಗಿ ಬರ್ತಿತ್ತು. ಇದು ಎರಡನೇ ಸಲ ನಾನು ಹಾಕ್ತಾಯಿರೋದು. 2 ಈರುಳ್ಳಿ ಹಂಗೆ ಮೊಳಕೆ ಬಂದಿತ್ತು, ಅದಕ್ಕೆ ಅದನ್ನು ಹಾಕೋಣ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ಅದೇನು ಈಗ ಸೀಸನ್ ಅಲ್ವಾ, ಮೊಳಕೆ ಬಂದುಬಿಡುತ್ತೆ. ಅದನ್ನು ಹಿಂಗೆ ಹಾಕಿದ್ರೆ ಅದಕ್ಕೇನು ಇದು ಬೇಕಾಗಿಲ್ಲ, ಹಾಕ್ಬಿಟ್ಟು ಒಂದು ಸ್ವಲ್ಪ ನೀರು ಹಾಕಿ ಆಮೇಲೆ ಸ್ವಲ್ಪ ಗೊಬ್ಬರ ಹಾಕಿದ್ರೆ ಚೆನ್ನಾಗಿ ಬರುತ್ತೆ. ನಾನು ಎರಡೇ ಆಗಿ ಇದ್ದಿದ್ದು ಮೊಳಕೆ ಬಂದಿರೋದು ಹಾಕಿದ್ದೀನಿ. ಮೊದಲೆಲ್ಲ ನಾನು ಸಣ್ಣ ಈರುಳ್ಳಿ, ರಾಜ ಈರುಳ್ಳಿ ಹಾಕಿದ್ದೆ, ಅವಾಗೆಲ್ಲ ತುಂಬ ಚೆನ್ನಾಗಿ ಬೆಳೀತು. 2 ಟ್ರಿಪ್ ಹಾಕಿದ್ದೆ, 2 ಟ್ರಿಪ್ಪು ತುಂಬ ಚೆನ್ನಾಗಿತ್ತು. ಅದನ್ನೇನು ನಾನು ವೀಡಿಯೋ ಮಾಡಿಲ್ಲ ಅಂದ್ಕೊಳ್ತೀನಿ, harvest ಮಾಡ್ಕೊಂಡಿರೋದು ಯಾವುದೂ ಮಾಡಿಲ್ಲ. ಇವಾಗ ಹಾಕೋಕ್ಕೆ ಜಾಗ ಇಲ್ಲ ನಮ್ಗೆ, ಇವಾಗ ತೋಟದಲ್ಲಿ ಗಿಡಗಳೆಲ್ಲ ಜಾಸ್ತಿ ಆಗಿಬಿಟ್ಟವೆ. ಅದಕ್ಕೆ ನಾನು ಅದನ್ನು ಸಣ್ಣ ಈರುಳ್ಳಿ ಹಾಕಿಲ್ಲ, ಅದು ಏನು 2 ಈರುಳ್ಳಿ ಇತ್ತಲ್ಲ ಅಂದ್ಬಿಟ್ಟು ಹಾಕಿದ್ದೀನಿ ಅಷ್ಟೇ. ನೋಡಿ ಸೊಪ್ಪು ಒಂದು ವಾರಕ್ಕೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಕೀರೆ ಸೊಪ್ಪು ಹಾಕಿದ್ನಲ್ವ, ತುಂಬ ಚೆನ್ನಾಗಿ ಬಂದಿದೆ. 2 ವಾರಕ್ಕೆ, ಒಂದು ವಾರನೇ ಅಷ್ಟೇ ಆಗಿರೋದು, ತುಂಬ ಚೆನ್ನಾಗಿ ಬಂದಿದೆ. ಇಷ್ಟುದ್ದ 1 ಇಂಚ್ ಮೇಲೆ ಬೆಳೆದೈತೆ. ಇನ್ನು ಸ್ವಲ್ಪ ದೊಡ್ಡದಾಗಲಿ ಅಂದ್ಬಿಟ್ಟು ಇನ್ನು ಸ್ವಲ್ಪ ದೊಡ್ಡದಾದ್ಮೇಲೆ ತೋರಿಸ್ತೀನಿ ನಿಮಗೆ, ಇನ್ನು harvest ಗೆ ಬಂದಮೇಲೆ. ಇವಾಗೇನು ಚಿಕ್ಕ ಚಿಕ್ಕದೇನೆ, ನಿಮ್ಗೆ ನೋಡಲಿ ಎಷ್ಟಾಗೈತೆ ಅಂತ ತೋರ್ಸೋಕ್ಕೋಸ್ಕರ ಹಾಕಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಸೊಪ್ಪು ಇದು. ಇವಾಗ ಸಾಂಬಾರಿಗೆ ಅಂದ್ಬಿಟ್ಟು ಬದನೆಕಾಯಿ harvest ಮಾಡ್ಕೊಂಡೆ, ಹಾಗೆ 2 ಟೊಮೊಟೊ ಹಣ್ಣಾಗೈತೆ, ಅದನ್ನು ತಗೊಂಡಿದ್ದೀನಿ. ಇದು ಎರಡನೇ ಬಾರಿ ಬೀನ್ಸ್ harvest ಮಾಡ್ಕೊಂಡಿರೋದು. ನಾನೇನು ಇದನ್ನು harvest ಮಾಡೋದು ವೀಡಿಯೋ ತೆಗೀಲಿಲ್ಲ. ನೋಡಿ ಇಷ್ಟು ಸಿಕ್ಕಿದೆ. ಸ್ವಲ್ಪ ಪೂಜೆಗೆ ಹೂವು harvest ಮಾಡ್ಕೊಂಡಿದ್ದೀನಿ ತುಳಸಿ ಜೊತೆಗೆ ಅಂದ್ಬಿಟ್ಟು. ಅದ್ರ ಜೊತೆಗೆ ಹೂವು ಸ್ವಲ್ಪ, ತುಳಸಿ ಸ್ವಲ್ಪ. Thank you. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಹಾಗೆ ಒಂದು ಲೈಕ್ ಕೊಡಿ.